ನಾವು ಯಾವಾಗಲೂ ಹೇಳುವಂಥದ್ದು, ಅವರ ಕೊಲೆ ಮಾಡಿದವರಲ್ಲ, ಕೊಲೆ ಮಾಡಿದ ಯಾರು ಮಾಡಿಸ್ತಾರೆ ಸೂತ್ರಧಾರರು ಸೂತ್ರಧಾರರು ಇದ್ದಾರೆ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಪ್ರಚೋದನ
ಆವಾಗ ಈ ಜಿಲ್ಲೆ ಒಂದು ಶಾಂತಿಯ ನೆಲವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ನನ್ನ ಅಪೇಕ್ಷೆ. ಬಹುಶಃ ಪ್ರಚೋದನಕಾರಿ ಭಾಷಣ ಮಾಡುವವರು ಕೂಡ ಕೆಲವು ಜನರಿಗೆ ಪ್ರಚೋದನಕಾರಿ ಭಾಷೆ ಬೇಗ ಲೀಡರ್ ಆಗಬೇಕು ಅನ್ನೋಂಥ ಅಪೇಕ್ಷೆ.
ಪ್ರಚೋದನಕಾರಿ ಭಾಷಣ ಮಾಡುವ
ಈ ಯಾರು ಮತೀಯವಾದಿ ಸಂಘಟನೆಗಳು ಜಾತಿಯನ್ನು ಧರ್ಮವನ್ನು ಮುಂದಿಟ್ಟುಕೊಂಡು ಯಾರು ಮಾತಾಡ್ತಾರೆ ಅದು ಅವರು ಬೇಗ ಲೀಡರ್ ಆಗಬೇಕು ಅಂತ ಹೇಳುವಂಥ ಕ್ವಶನ್. ನಾವೆಲ್ಲ ನಾಯಕರಾಗಬೇಕಾದ್ರೆ ಮಾರ್ಗ ಮಾಡಬೇಕು, ಕುಡಿಯುವ ನೀರು ಕೊಡಬೇಕು, ಇನ್ನೊಂದು ಮಾಡಬೇಕು. ಈ ರಸ್ತೆ ಗಿಸ್ತೆಗಳೆಲ್ಲ ಹೇಗಿತ್ತು ಅಂತ ಹೇಳೋದಂತ ನಾನು ಒಂದು ನಾನು ಎರಡು ಸಾರಿ ಎಮ್ ಎಲ್ ಎ, ನಾನು ಆರು ಸಾರಿ ಆಗಿದ್ದರೂ ಕೂಡ ಈ ಭಾಗಕ್ಕೆ ಎರಡು ಸಾರಿ ಮಾತ್ರ. ನಾವು ಈ ಆ ಕಡೆ ರಸ್ತೆ ಇರ್ಬೋದು, ಈ ಕಡೆ ರಸ್ತೆ ಇರ್ಬೋದು, ಈ ಕಡೆ ರಸ್ತೆ ಇರ್ಬೋದು, ಈ ಸುತ್ತಮುತ್ತಲ ಎಲ್ಲ ರಸ್ತೆಗಳು ಎರಡು ಒಂದು ಒಂದು ಸಲದ ಸಿದ್ದರಾಮಯ್ಯನ ಸರ್ಕಾರ ಇದ್ದಾಗ ಒಂದು ಅವಧಿಯಲ್ಲಿ ಮಾಡಿರ್ತಕ್ಕಂಥ ಕೆಲಸ ಇದು. ಅದೇ ರಜಕರೇ, ಹಾಂ, ಇದು ಹೇಳುವಂಥದ್ದು. ಆದರೆ ನಮ್ಮ ಕ ನಮಗೆ ಕೆಲಸ ಮಾಡಿ ಜನರ ವಿಶ್ವಾಸ. ಆದರೂ ಜ ನಮಗೆ ನಾವು ಮನೆಯಲ್ಲಿ ಕೂತಿದ್ದೇವೆ, ಆದರೂ ಕೂಡ ನಮ್ಮ ಧರ್ಮ ಕರ್ತವ್ಯ ಇದೆ. ನಮಗೆ ಯಾರು ಮತ ಕೊಟ್ಟಿದ್ದಾರೆ ಅವರ ಮತದಾರರ ಹಿತವನ್ನು ಬಯಸ್ತಕ್ಕಂಥ ನಮ್ಮ ಕೆಲಸ.
ಒತ್ತಾಯ ಮಾಡ್ತಿದ್ದಾರೆ.
ಅದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇನೆ. ನಾನು ಮೊದಲಿಂದ ಒತ್ತಾಯ ಮಾಡ್ತಾ ಇದ್ದೆ, ಈಗಲೂ ಒತ್ತಾಯ ಮಾಡ್ತಲಿದ್ದೆ. ಈಗ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಆಗಿದೆ. ಅದಕ್ಕೆ ಒಬ್ಬ ಒಳ್ಳೆಯ ಅಧಿಕಾರಿಯನ್ನು ಹಾಕಿದರೆ ಇಲ್ಲಿ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಸರಿ.
ಇದು ನನ್ನ ವಿಶ್ವಾಸ. ನೀವು ನಾನು ನಿನ್ನೆ ಒಂದು ನಿಯೋಗ ಹೋಗಿದ್ದೆ, ನಾವು I G P S ಪಿಗೆ ನಾನು ನಾನು ಒಂದು ಹತ್ತು ಹದಿನೈದು ಜನ ಇವರೆಲ್ಲ ಇದ್ದರು. ಎಲ್ಲ ಸಮಾಜ ಜನರನ್ನು ನಾನು I G ಅವರೊಂದು ಮಾತನ್ನು ಹೇಳಿದ್ದಾರೆ, ನಾನು ಎಲ್ಲ ಸರಿ ಮಾಡ್ತೇನೆ sir, this is the right time to do action ಅಂತ ಹೇಳಿದೆ. ಏನು? This is right time to do action. ನಾನು ಮಾತಾಡೋದಿಲ್ಲ, ನಾನು ಮಾಡಿ ತೋರಿಸ್ತೇನೆ ಅಂತ ಹೇಳಿದೆ. ಅದರಲ್ಲಿ ವಿಶ್ವಾಸದಲ್ಲಿ ನಾವಿದ್ದೇವೆ. ಉಸ್ತುವಾರಿ ಸಚಿವ ನಾನು ಆಗಿದ್ದೆ. ಈಗ ಇಲ್ಲಿ ಮಂತ್ರಿಗಳಿಲ್ಲ, ದಿನೇಶ್ ಗುಂಡೂರಾವ್ರನ್ನ ಹಾಕಿದ್ದಾರೆ. ಅವರು ಬೆಂಗಳೂರಿನಲ್ಲೇ, ಪಾಪ ಅವರು ಬರ್ತಾ ಇದ್ದಾರೆ. ನಾವು ಆ ಇದಕ್ಕೆ ಅಧಿಕಾರಿಗಳನ್ನು ನಾವು ಸರಿಯಾಗಿ ಹಾಕಿದರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮ ಮತ್ತು ಇನ್ನು ಬೇರೆಯವ್ರನ್ನೇ ಹಾಕಬೇಕು, ಇವರು ಬಿಟ್ಟರೆ ಬೇರೆ ಬೇರೆ ಜಿಲ್ಲೆಯಿಂದಲೇ ಹಾಕಬೇಕು ಅಲ್ವಾ? ಈಗ ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲ, ಮುಂದಕ್ಕೆ ಏನಾಗುತ್ತೆ ಅದು ಅಲ್ಲ. ಆದರೆ ನಾವು ಒಬ್ಬರು ಸರಿ ಇಲ್ಲ ಅಂತ ಹೇಳುವಂಥದ್ದು ನಾನು ಒಪ್ಪುವುದಿಲ್ಲ ಅದಕ್ಕೆ. ಯಾಕೆ ಅಂದರೆ ಅವರು ಅವರ ಕ್ಷೇತ್ರ ಬೇರೆ, ಅವರ ಊರು ಬೇರೆ, ಅವರ ಜಿಲ್ಲೆ ಬೇರೆ, ಆದರೂ ಬರ್ ಬರ್ತಾರೆ ಪಾಪ, ಅಂಥದ್ದೇನಲ್ಲ ಬರ್ತಾರೆ. ಇಲ್ಲಿ ಈಗ ನೋಡಿ, ಸ್ವಲ್ಪ ನಾವು ಕೂಡ ಸರ್ಕಾರದ ಒಂದು ಜೊತೆಯಲ್ಲಿರ್ತಕ್ಕ, ನಾನೊಂದು ಪಕ್ಷದ ಅಧ್ಯಕ್ಷನಾಗಿ, ಇವಾಗ ಅಧ್ಯಕ್ಷನಾಗಿ ವಿವಿಧ ಹಂತದಿಂದ ಸಾಮಾಜಿಕ ಮತ್ತು ಕೆಲಸ ಮಾಡಿದ, ಎರಡು ಸಾರಿ ಉಸ್ತುವಾರಿ ಮಂತ್ರಿಯು ಕೂಡ ಆಗಿದ್ದ. ನನಗೆ ಪಕ್ಷ ನನಗೆ ದೊಡ್ಡ ಅವಕಾಶವನ್ನು ಕೊಟ್ಟಿದೆ. ಮತ್ತು ನಮಗೆಲ್ಲ ಆಶೆಗಳು ಏನಂತ ಹೇಳಿದ್ರೆ, ಇಲ್ಲಿ ಮತೀಯವಾದಿ ಶಕ್ತಿಗಳು ಮತ್ತೆ ಇಲ್ಲಿ ಅಟ್ಟಹಾಸ ಮೆರೀಬಾರ್ದು, ಅಧಿಕಾರ ಬರಬಾರ್ದು ಅಂತ ಹೇಳ್ತಕ್ಕಂಥ ನಮ್ಮ ಉದ್ದೇಶ. ಅದಕ್ಕಾಗಿ ನಾವು ಬಲಿಷ್ಠವಾಗಿ ಒಂದು ಬಲಿಷ್ಠ ರಾಜಕೀಯ ಶಕ್ತಿಗಳ ಜೊತೆಗೆ ಸೇರಿ ಮತೀಯವಾದಿಗಳನ್ನು ತಡೆಗಟ್ಟಲಿಕ್ಕೆ ನಾವು ಪ್ರಯತ್ನ ಮಾಡ್ತಕ್ಕಂಥದ್ದು. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಂದು ಬದಲಾವಣೆ ತಂದಿದ್ದಾರೆ, ಸಮಾಧಾನ. ಕೆಲವು ಬದಲಾವಣೆ ಬೇಕು ಅಂತ ನಾವು ಬಹಿರಂಗವಾಗಿ ಹೇಳಿದ್ದೇವೆ. ನಾನೊಬ್ಬ ಪಕ್ಷದಲ್ಲಿ ಇದ್ದುಕೊಂಡು ನಾವು ಕಣ್ಣು ಮುಚ್ಚಿ ಮಾತಾಡಲಿಲ್ಲ. ನಾವು ಕೆಲವು ಬದಲಾವಣೆ ಬೇಕು ಅಂತೇಳಿ ನೇರವಾಗಿ ಮಾತಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಸರ್ಕಾರಕ್ಕೆ ಒಂದು ಶಕ್ತಿ ಕೊಡಬೇಕು ಅಂತೇಳಿ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಈಗ ಬದಲಾವಣೆ ಆಗಿದೆ. ಕಮಿಷನ್ ಬದಲಾವಣೆ ಆಗಿದೆ, ಎಸ್ ಪಿ ಬದಲಾವಣೆ ಆಗಿದೆ. ಮತ್ತು ಈಗ ಒಂದು ಅದಕ್ಕಿಂತ ದೊಡ್ಡದು ಆ್ಯಂಟಿ ನಕ್ಸಲೈಟ್ ಫೋರ್ಸ್ ಅಂತೇಳಿ ಎ ಎನ್ ಎಫ್ ಇದ್ದಾಗೆ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತ ಮಾಡಿದ್ದಾರೆ. ಅದಕ್ಕೆ ಆದೇಶ ಕೂಡ ಆಗಿದೆ. ಆ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಶಕ್ತಿ ಏನು ಅಂತ ಹೇಳಿದ್ರೆ, ಯಾರ ಮೇಲೆ ಅವ್ರ ಕ್ರಮ ಕೈಗೊಳ್ಬೋದು ಅವರ, ಯಾಕೆಂದರೆ ಏನು ಮಾಡಬೇಕಾದ್ರೂ ಕೂಡ ಅವ್ರು ಯಾರ ಪರ್ಮಿಷನ್ ಬೇಕಾಗಿಲ್ಲ ಅಂತ ಒಂದು ಇದು ಮೂರು ಜಿಲ್ಲೆಗೆ ಸೀಮಿತವಾಗಿ ಮಾಡಿದ್ದಾರೆ. ಇದು ಭಾರಿ ಒಳ್ಳೆಯ ಸಂಗತಿ, ಅದನ್ನು ನಾವೆಲ್ಲರೂ ಮೆಚ್ಚಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಗಟ್ಟಿಯಾಗುತ್ತೆ ಅನ್ನೋ ನನ್ನ ವಿಶ್ವಾಸ. ರಾಜ್ಯದಲ್ಲಿ ಒಬ್ಬ ಜಾತ್ಯತೀತ ನಿಲುವಿಲ್ಲ ಅಂತ ಮುಖ್ಯಮಂತ್ರಿ ರಾಜ್ಯ ಅಧಿಕಾರದಲ್ಲಿದ್ದಾರೆ. ಕೆಲವು ಸಾರಿ ನಾವು ಕೂಡ ಅವರ ಶಕ್ತಿಯನ್ನು ಕೊಡಬೇಕು. ನಾವು ಅವರಿಗೆ ಒಂದು ಇಲ್ಲಿ ಏನಾಗುತ್ತೆ ಏನು ಬಿಡುತ್ತದೆ ಅವ್ರು ನೇರವಾಗಿ ಅವರಿಗೆ ಗೊತ್ತಾ, ಅದನ್ನು ನಾವು ತಿಳಿಸ್ತಕ್ಕ ಕೆಲಸವನ್ನು ನಾವು ಮಾಡಿ ಮಾಡಬೇಕಾಗಿ. ನಾನು ಮೊನ್ನೆ ದಿವಸ ಒಂದು ನಾಲ್ಕು ಒಂದು ಟೀಮ್ ಮಾಡಿ ಹೋಗಬೇಕು ಅಂತ ನಾನು ಲೆಕ್ಕ ಹಾಕಿದ್ದು. ಬಹುಶಃ ಇದು ಒಂದು ಅನಿರೀಕ್ಷಿತ ಘಟನೆ, ನಮಗೆಲ್ಲ ತುಂಬ ನೋವಿನ ಸಂಗತಿ, ದುಃಖದ ಸಂಗತಿ. ನಾವು ಯಾವಾಗಲೂ ಹೇಳುವಂಥದ್ದು, ಅವರ ಕೊಲೆ ಮಾಡಿದವರಲ್ಲ, ಕೊಲೆ ಮಾಡಿದ ಯಾರು ಮಾಡಿಸ್ತಾರೆ ಸೂತ್ರಧಾರರು ಸೂತ್ರಧಾರರು ಇದ್ದಾರೆ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಆವಾಗ ಈ ಜಿಲ್ಲೆ ಒಂದು ಶಾಂತಿಯ ನೆಲವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ನನ್ನ ಅಪೇಕ್ಷೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.